Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಯಾರು ಟ್ರಾವೆಲ್ ಶುರು ಮಾಡ್ಬೇಕು ಅನ್ಕೊಂಡಿದ್ದಾರೆ, ಅದು ನ್ಯಾಷನಲ್ ಇರಲಿ ಇಂಟರ್ನ್ಯಾಷನಲ್ ಇರಲಿ, ಏನು ಹೇಳಕ್ ಇಷ್ಟಪಡ್ತೀರಾ?
ಅದು ಬಡ್ಜೆಟ್ ಪ್ರಿಪೇರ್ ಮಾಡ್ಕೊಳ್ಳಿ. ಆ ದೇಶ ಅಥವಾ ಆ ಊರು ಹೋಗೋದು, ಅಲ್ಲಿ ಇದೇನು, ಅಲ್ಲಿ ಎಷ್ಟು ಖರ್ಚಾಗ್ಬೋದು, ಸಂಭಾವ್ಯ ಖರ್ಚುಗಳೆಷ್ಟು ಅನ್ನೋದನ್ನ ಫಸ್ಟು ತಿಳ್ಕೊಬೇಕಾದ್ದು. ಅದು ಹಣದ ಮೌಲ್ಯ ಏನು ಅಂತ ತಿಳ್ಕೊಳ್ಳಿ. ಜಸ್ಟ್ because ಒಂದು ರೂಪಾಯಿ ಕೊಟ್ಟರೆ ನಿಮ್ಗೆ ಅಲ್ಲಿದ್ದ ಆ ದೇಶದ ಕರೆನ್ಸಿ ಎರಡು ಸಿಕ್ಕುತ್ತೆ ಅಂದ ತಕ್ಷಣ ನೀವು ಆ ಥರ ಮೈಂಡ್ ಸೆಟ್ಟಲ್ಲಿ ಹೋಗ್ಬಿಡಿ. ಅಲ್ಲಿ ನಿಜವಾದ ಅದನ್ನ ಪಿ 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 ಅಂತೀವಿ, ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂತ.
ನೀವು ಯಾವುದ್ರ ಮೇಲೆ ಸ್ಪೆಂಡ್ ಮಾಡಬೇಕು ಅಂದ್ರೆ ನೆನಪುಗಳ ಮೇಲೆ ಸ್ಪೆಂಡ್ ಮಾಡಬೇಕು, ಅನುಭವಗಳ ಮೇಲೆ ಸ್ಪೆಂಡ್ ಮಾಡಬೇಕು.
ಹೌದು, ಖಂಡಿತ ಖಂಡಿತ. ನಾವು ಭಾರತವನ್ನ ರೆಪ್ರೆಸೆಂಟ್ ಮಾಡ್ತಿರೋ ರಾಯಭಾರಿಗಳು, ಅದ್ರ ಗಮನ ಇರಲಿ.
ರೆಪ್ರೆಸೆಂಟ್ ಎಸ್ ಎಸ್
ಇಲ್ಲಿದ್ದಾಗ್ಲೂ ಹೊರಗಡೆ ಹೋದಾಗ್ಲೂ ಸಹ ಕನ್ನಡಿಗನಿಗೆ, ನಮ್ಮ ಸಹಜೀವಿಗೆ ಸಹಾಯ ಮಾಡೋದನ್ನ ಯೋಚನೆ ಮಾಡಬೇಕು.
ಕೆಲವೊಂದು ಬೇಜಾರಾಗೋದೇನೆಂದ್ರೆ, ನಾವು ಉತ್ತರ ಕರ್ನಾಟಕದವರು ಫಸ್ಟ್ ಮೈಸೂರು ನೋಡ್ಬಿಡ್ತೀವಿ, ಆಮೇಲೆ ಬೆಂಗಳೂರು ನೋಡ್ಬಿಡ್ತೀವಿ, ಆಮೇಲೆ ಬೇಲೂರು ಹಳೆಬೀಡು ನೋಡ್ಬಿಡ್ತೀವಿ, ಯಾಕಂದ್ರೆ ನಮ್ಮ ಪಾಠದಲ್ಲಿ ಬಂದ್ಬಿಡುತ್ತೆ.
ಹೌದು
ಬಟ್ ಬಹಳಷ್ಟು ಜನ ಬೆಂಗಳೂರಿನವರು ಗೋಲ್ ಗುಂಬಜ್ ನೋಡಿರಲ್ಲ, ಮೊಹಮ್ಮದ್ ಗವಾನ್ ಇದು ನೋಡಿರಲ್ಲ, ಕೋಟೆ ನೋಡಿರಲ್ಲ, ಬೀದರ್ ಕೋಟೆ ನೋಡಿರಲ್ಲ, ಬಿಜಾಪುರದ ಇದು ನೋಡಿರಲ್ಲ.
ಹೌದು ಹೌದು ಹೌದು. ರಾಮ್ಲಾ ಅಂತ, ಲಾ ರಾಮ್ಲಾ ಅಂತ ಇದೆ ಬಾರ್ಸಿಲೋನಾದ, ಅದು ಅತ್ಯಂತ ಪ್ರಮುಖ ರಸ್ತೆ.
ಓಕೆ.
ಪಾದಾಚಾರಿಗಳಿಗೆ ಮಧ್ಯ ಎಷ್ಟು ದೊಡ್ಡದು ಅಂದ್ರೆ ಹಂಡ್ರೆಡ್ ಫೀಟ್ ಬಿಟ್ಟಿರ್ತಾರೆ ಜನ ಓಡಾಡಕ್ಕೆ.
ಹ್ಮ್ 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 ಹ್ಮ್
ಇಲ್ಲಿ ಬಸ್ಗಳು ಓಡಾಡಕ್ಕೆ ಮೂವತ್ತು.
ಸೊ ಹಾಗೆ ನಾವು ಭಾಳಷ್ಟು ವಿಚಾರಗಳನ್ನ ಸಂಚಾರಿ ಕಾರ್ಯಕ್ರಮದಲ್ಲಿ ಮಾತಾಡಿದ್ವಿ ನಮ್ಮ ರಂಗಸ್ವಾಮಿಯವರು. ಈಗ ನನ್ನ ನಾವು ಈ ಗೇರ್ ಶಿಫ್ಟ್ ಮಾಡೋಣ, ಶಿಫ್ಟ್ ಮಾಡಿ ನಿಮ್ಮ ಬಗ್ಗೆ, ಅಂದರೆ ನಮ್ಮ ಬಗ್ಗೆ, ನಾವಿನ್ನೂ ಈಗ ಶುರು ಮಾಡಿರುವಂಥವ್ರು, ನೋಡದೇ ಇರುವಂಥವ್ರು, ಸೊ ಅಂಥವ್ರು ಭಾಳಷ್ಟು ಜನರ ಮನಸ್ಸಲ್ಲಿ ಈಗ ಇಪ್ಪತ್ತೈದರಲ್ಲಿ ಪ್ಲ್ಯಾನ್ ಇರುತ್ತೆ, ಏಪ್ರಿಲಲ್ಲಿ ಎಲ್ಲೋ ಹೋಗ್ಬೇಕಂತಿರುತ್ತೆ, ಇನ್ನೊಂದು ಏನೋ ಇರುತ್ತೆ. ಸೊ ಅಂಥವ್ರಿಗೆ ಕರ್ನಾಟಕ ಕೂಡ ಕೆಲವೊಂದು ಬೇಜಾರಾಗೋದೇನೆಂದರೆ, ನಾವು ಉತ್ತರ ಕರ್ನಾಟಕದವರು ಫಸ್ಟ್ ಮೈಸೂರು ನೋಡ್ಬಿಡ್ತೀವಿ, ಆಮೇಲೆ ಬೆಂಗಳೂರು ನೋಡ್ಬಿಡ್ತೀವಿ, ಆಮೇಲೆ ಬೇಲೂರು ಹಳೆಬೀಡು ನೋಡ್ಬಿಡ್ತೀವಿ, ಯಾಕಂದ್ರೆ ನಮ್ಮ ಪಾಠದಲ್ಲಿ ಬಂದ್ಬಿಡುತ್ತೆ. ಬಟ್ ಬಹಳಷ್ಟು ಜನ ಬೆಂಗಳೂರಿನವರು ಗೋಲ್ ಗುಂಬಜ್ ನೋಡಿರಲ್ಲ, ಮೊಹಮ್ಮದ್ ಗವಾನ್ ಇದು ನೋಡಿರಲ್ಲ, ಕೋಟೆ ನೋಡಿರಲ್ಲ, ಬೀದರ್ ಕೋಟೆ ನೋಡಿರಲ್ಲ, ಬಿಜಾಪುರದ ಇದು ನೋಡಿರಲ್ಲ. ಸೊ ಅಂಥವ್ರು ಅಲ್ಲಿಂದ ಶುರು ಮಾಡಿ ಅಂತ ಕೇಳ್ಕೊಳ್ತೀನಿ. ಬಟ್ ಯಾರು ಟ್ರಾವೆಲ್ ಶುರು ಮಾಡ್ಬೇಕು ಅನ್ಕೊಂಡಿದ್ದಾರೆ, ಅದು ನ್ಯಾಷನಲ್ ಇರಲಿ ಇಂಟರ್ನ್ಯಾಷನಲ್ ಇರಲಿ, ಏನು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲದಕ್ಕೂ ಮುಂಚೆ ಪ್ಲಾನಿಂಗು ಅಂದರೆ ನಾನು ಮುಂದಿನ ಆರು ತಿಂಗಳಲ್ಲಿ ಹೋಗ್ಬೇಕಾ, ಏಳು ತಿಂಗಳಲ್ಲಿ ಹೋಗ್ಬೇಕಾ, ವರ್ಷದಲ್ಲಿ ಹೋಗ್ಬೇಕಾ ಅನ್ನೋದು ಒಂದು ಮಾಡ್ಕೊಳ್ಳಿ. ಈಗ ನಾಳೆನೇ ಹೋಗ್ಬೇಕು ಅನ್ನೋರು ನಿಮ್ಮ ಪಾಕೆಟ್, ನಿಮ್ಮ ಜೇಬು ಭದ್ರವಾಗಿದ್ರೆ, ವೇಳೆ ಇದ್ದರೆ ನೀವು ಯಾವಾಗ ಬೇಕಾದ್ರೂ ಮಾಡ್ಬೋದು.
ಹ್ಮ್
ಇಲ್ಲ ಅಂದರೆ ಒಂದು ಸಣ್ಣ ಪ್ಲಾನಿಂಗಿಂದ ಶುರು ಮಾಡಬೇಕು.
ಎಕ್ಸಾಕ್ಟ್ಲಿ.
ಹೌದು, ನಾನು ಇಂಥ ತಾರೀಕು ಹೋಗ್ಬೇಕು ಅಂತಿದ್ದೀನಿ, ಇದಕ್ಕಿಷ್ಟು ತಿಂಗಳಿದೆ, ಅದಕ್ಕೆ ಹೋಗೋಕೆ ಎಷ್ಟು ಬಡ್ಜೆಟ್ ಬೇಕು, ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇಟ್ಕೊಳ್ಳಿ. ಯಾಕಂದರೆ ಇನ್ಫ್ಲೇಷನ್ನು ಇನ್ನೊಂದು ಮತ್ತೊಂದು. ಸಾವಿರ ರೂಪಾಯಿ ಬೇಕು ಅಂದರೆ ಸಾವಿರದ ನೂರು ಸಾವಿರದ ಇನ್ನೂರು ಬಡ್ಜೆಟ್ ಹಾಕ್ಕೊಳ್ಳಿ. ಅದು ಬಡ್ಜೆಟ್ ಪ್ರಿಪೇರ್ ಮಾಡ್ಕೊಳ್ಳಿ. ಆ ದೇಶ ಅಥವಾ ಆ ಊರು ಹೋಗೋದು, ಅಲ್ಲಿ ಇದೇನು, ಅಲ್ಲಿ ಎಷ್ಟು ಖರ್ಚಾಗ್ಬೋದು, ಸಂಭಾವ್ಯ ಖರ್ಚುಗಳೆಷ್ಟು ಅನ್ನೋದನ್ನ ಫಸ್ಟು ತಿಳ್ಕೊಬೇಕಾದ್ದು ಅದು.
Correct correct
ಯಾಕಂದರೆ ಅಲ್ಲಿ ಹೋಗ್ಬಿಟ್ಟು ನಾವು ಪರದಾಡಂಗಾಗಬಾರ್ದು, ನಾವು ಮೊದಲೇ ಹೋಗ್ಬೇಕು.
ಎಕ್ಸಾಕ್ಟ್ಲಿ.
ಯಾಕಂದರೆ ವಿದೇಶದ ಬಗ್ಗೆ ನಾನು ಹೇಳ್ತೀನಿ, ನಮ್ಗೇನಂತಂದ್ರೆ ಈಗ ಹಣ ಕಡಿಮೆ ಇದ್ದಿದ ತಕ್ಷಣ ಏ ಅದು ಚೀಪು ಅನ್ನೋ ಥರ. ಈಗ ನೋಡಿ, ನೀವು ಒಂದು ರೂಪಾಯಿ ಕೊಟ್ಟರೆ ನಿಮಗೆ ಆಲ್ಮೋಸ್ಟ್ ಎರಡು ಎನ್ ಸಿಕ್ಬಿಡುತ್ತೆ ಅಲ್ವಾ? ಆಲ್ಮೋಸ್ಟ್ ಎರಡು ಪಾಯಿಂಟ್ ಫೈವ್ ಟು ಹಾಂ ಎರಡು ಎನ್ ಸಿಕ್ಬಿಡುತ್ತೆ. ಒಂದು ರೂಪಾಯಿ ಕೊಟ್ಟರೆ ಎರಡು ಎನ್ ಸಿಕ್ಕುತ್ತೆ. ಅಂದರೆ ಭಾರತದ ಕರೆನ್ಸಿಗಿಂತ ಅದು ಚೀಪು. ಏ ನಾವಿಲ್ಲಿ ಸಾವಿರ ರೂಪಾಯಿ ಕೊಟ್ಟರೆ ಅಲ್ಲಿ ಎರಡು ಸಾವಿರ ಎನ್ ಸಿಕ್ಕುತ್ತೆ ಅಂತ. ಅಲ್ಲಿ ನೀವು ಒಂದು ಕಾಫಿಗೆ ಎಂಟುನೂರ ಒಂಬೈನೂರು ಎನ್ ಕೊಟ್ಟಿರ್ತೀರ.
ಕರೆಕ್ಟ್.
ಆ ಲೆಕ್ಕಾಚಾರದಲ್ಲಿ ಮುನ್ನೂರೈವತ್ತು ರೂಪಾಯಿ ಒಂದು ಕಾಫಿ ಆಯಿತು. ಜನ ಏನಾಗುತ್ತೆ ಅಂದರೆ ಇವ್ರಿಗೆ ಇದು ಅರ್ಥ ಆಗಲ್ಲ. ಈಗ ವಿಯೆಟ್ನಾಮು ಅಲ್ಲಿ ಹೋಗಿದ ತಕ್ಷಣ ಒಂದು ಕೊಟ್ಟರೆ ಮೂರುವರೆ ರೂಪಾಯಿ ಡಾಂಗ್ ಸಿಕ್ಕುತ್ತೆ ಅಥವಾ ಮೂರುವರೆ ನಾಲ್ಕು ಶ್ರೀಲಂಕನ್ ರೂಪಾಯಿ ಸಿಕ್ಕುತ್ತೆ ಅಂತ. ಬಟ್ ಅಲ್ಲಿ ಹೋಗಿ ನೋಡಿ, ಒಂದು ಕಾಫಿ ನಾನ್ನೂರು ರೂಪಾಯಿ ಇರುತ್ತೆ. ಅಂದ್ರೆ ಕಾಫಿ ನಿಮ್ದು ಇಲ್ಲಿಗೆ ನೂರ ನೂರ ಇಪ್ಪತ್ತು ರೂಪಾಯಿ ಆಗೋಯ್ತಲ್ಲ Indian rupees.
ಎಕ್ಸಾಕ್ಟ್ಲಿ.
Normal ನಾನು ಹೇಳೋದು ಯಾವುದೋ ದೊಡ್ಡ ಹೋಟ್ಲಲ್ಲ, ರಸ್ತೆ ಬದಿದ್ ಮಾತಾಡ್ತಾ ಇದ್ದೀನಿ ನಾನು. ಹಾಗಾಗಿ ಹಣದ ಮೌಲ್ಯ ಏನು ಅಂತ ತಿಳ್ಕೊಳ್ಳಿ. ಜಸ್ಟ್ because ಒಂದು ರೂಪಾಯಿ ಕೊಟ್ಟರೆ ನಿಮ್ಗೆ ಅಲ್ಲಿದ್ದ ಆ ದೇಶದ ಕರೆನ್ಸಿ ಎರಡು ಸಿಕ್ಕುತ್ತೆ ಅಂದ ತಕ್ಷಣ ನೀವು ಆ ಥರ ಮೈಂಡ್ ಸೆಟ್ಟಲ್ಲಿ ಹೋಗ್ಬಿಡಿ. ಅಲ್ಲಿ ನಿಜವಾದ ಅದನ್ನ ಪಿ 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 ಅಂತೀವಿ, ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂತ. ಇಲ್ಲಿ ನೀವು ನೂರು ರೂಪಾಯಿಗೆ ಒಂದು ಊಟ ತಿನ್ನಕ್ಕೆ ನೂರು ರೂಪಾಯಿ ಬೇಕಾದ್ರೆ, ಅಂದ್ರೆ ಭಾರತದಲ್ಲಿ ಒಂದು ಊಟಕ್ಕೆ ನೂರು ರೂಪಾಯಿ ಬೇಕಾದ್ರೆ ಅಷ್ಟು ಅದೇ ಗುಣಮಟ್ಟದ, ನೀವೇನು ಪಂಚತಾರ ಹೋಟ್ಲಿಗೆ ಹೋಗೋದು ಬೇಡ, ಇಲ್ಲಿ ಯಾವುದೋ ಒಂದು ದರ್ಶಿನಿ ಮಠದಲ್ಲಿ ಹೋಗಿರ್ತೀರಿ, ನೂರು ರೂಪಾಯಿಗೆ ಒಂದು ಬಾಳೆ ಎಲೆ ಊಟ ಸಿಕ್ತು. ಅದೇ ಮಟ್ಟದ ಈಕ್ವಲೆಂಟ್ ಬಾಳೆ ಎಲೆ ಅಲ್ಲ, ಅದೇ ಮಟ್ಟದ ಒಂದು ಊಟ ಮಾಡಬೇಕು ಅಂದ್ರೆ ಅಲ್ಲಿ ಎಷ್ಟು ಖರ್ಚಾಗುತ್ತೆ ಅಂತ ನೋಡ್ಕೊಳ್ಳಿ ಆ ಕರೆನ್ಸಿಲಿ. ಅದು ರಿಯಲ್ ಬಡ್ಜೆಟಿಂಗ್. ಅಲ್ಲ ಅಲ್ಲಿ ಬರ್ದಿರ್ತಾರೆ ಎಂಟುನೂರು ಅಂತ, ಆ ಲೆಕ್ಕದಲ್ಲಿ ಇಲ್ಲಿ ನೂರು ಅಂದ್ರೆ ಅಲ್ಲಿ ನಾನ್ನೂರು ಆಯಿತು. ಸೊ ನಾಲ್ಕು ಪಟ್ಟು ಹೆಚ್ಚಾಯಿತು ಖರ್ಚು. ಭಾರತದಲ್ಲಿ ನೀವು ಹೇಗೆ ಜೀವನ ಮಾಡಕ್ ಬೇಕೋ, ಜೀವನ ಮಾಡ್ತಿದ್ದೀರೋ ಅದೇ ಮಟ್ಟದ ಜೀವನ ಅಲ್ಲಿ ಮಾಡೋಕ್ಕೆ ನಾಲ್ಕು ಪಟ್ಟು ಹೆಚ್ಚಿಗೆ ಹಣ ಬೇಕು ಅಂತ. ಹೀಗೆ ಒಂದು ಬಡ್ಜೆಟಿಂಗ್ ಮಾಡಬೇಕು, ಪ್ಲಾನ್ ಮಾಡಬೇಕು, ಬಡ್ಜೆಟಿಂಗ್ ಬಡ್ಜೆಟಿಂಗ್ ಈ ರೀತಿ ಮಾಡಬೇಕು. ಆ ದೇಶದ ಕರೆನ್ಸಿಯ ಪರ್ಚೇಸಿಂಗ್ ಕೆಪಾಸಿಟಿ ಏನು, ಹಣದುಬ್ಬರ ಏನು, ಅದನ್ನ ನೋಡ್ಕೊಂಡು ಅದು ಮಾಡಬೇಕು.
ಸೊ Rangaswamy sir ಜೊತೆಗೆ ನಾನು ಮಾತಾಡ್ತಾ ಇದ್ದೆ. ಪ್ರತಿಯೊಂದು ದೇಶ, ನಾನೊಬ್ಬರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಭಾಳ ಬ್ಯೂಟಿಫುಲ್ ಮಾತು ಹೇಳಿದ್ರು. ಒಬ್ಬರು ಸಂಚಾರ ಪ್ರಿಯರು ಅವರು ಕೂಡ. ಅವ್ರು ಏನು ಹೇಳಿದ್ರು ಅಂತಂದ್ರೆ, ನನಗೆ ನೀವು ಯಾವುದ್ರ ಮೇಲೆ ಸ್ಪೆಂಡ್ ಮಾಡಬೇಕು ಅಂದರೆ ನೆನಪುಗಳ ಮೇಲೆ ಸ್ಪೆಂಡ್ ಮಾಡಬೇಕು, ಅನುಭವಗಳ ಮೇಲೆ ಸ್ಪೆಂಡ್ ಮಾಡಬೇಕು ಅಂತ ನನಗೆ ಹೇಳಿದ್ ನಂಗೆ ನೆನಪಿದೆ.
ಹೌದು, ಖಂಡಿತ ಖಂಡಿತ
ಅಂದರೆ you carry that memory ಏನೋ, ನಾವು ಅಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಲ್ಲ ಅನ್ನೋದೊಂದು ಮೆಮೊರಿ. ಸೊ ನಾನು ಈ ಒಂದು ಅರವತ್ತೇಳು ದೇಶಗಳನ್ನು ನೀವು ಸುಮ್ಮನೆ ಹಿಂಗೆ ನೋಡಿದರೆ ಯಾವ ಮೆಮೊರೀಸ್ ಅಥವಾ ಯಾವ ಅನುಭವಗಳು ನಿಮಗೆ ದಟ್ಟವಾಗಿ ಬರ್ತವೆ Rangaswamy sir?
ಖಂಡಿತ. ನೋಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಇಲ್ಲಿಂದ ಪ್ರವಾಸ ಹೋಗುವಂಥವ್ರಿಗೆ ಒಂದು ಕೇಳ್ಕೊಳ್ಳೋದೇನೆಂದರೆ, ನಾವು ಭಾರತವನ್ನು ರೆಪ್ರೆಸೆಂಟ್ ಮಾಡ್ತಿರೋ ರಾಯಭಾರಿಗಳು, ಅದ್ರ ಗಮನ ಇರಲಿ.
Represent. Yes yes very
ಯಾಕಂದರೆ ನಾವಲ್ಲಿ ಹೋಗ್ತೀವಿ, ನಮ್ಮದೇ ಆದ ಒಂದು ಕಲ್ಚರ್ ಏನಿದೆ ಅದನ್ನು ತೊಗೊಂಡು ಹೋಗ್ತೀವಿ, ಆದರೆ ಅಲ್ಲಿ ಬೇರೆ ಕಲ್ಚರ್ ಇರುತ್ತೆ. ಅದರ ಅರ್ಥ ನಾವೇನು ಮಾಡಬೇಕು, ಅಲ್ಲಿಗೆ ಹೊಂದ್ಕೋಬೇಕು. ಇಲ್ಲ ನಂದೇ ಸರಿ ಅಂತ ನೀವು ಅಲ್ಲಿ ಹೋಗಿದ್ದೀರಾ, ಯಾರ್ದೋ ಮನೆ ಕ ಕರೆದಿದ್ದಾರೆ ನಿಮ್ಮನ್ನು, ನೀವು ಆ ಮನೆಯ ರೀತಿ ನೀತಿಗಳಿಗೆ ನೀವು ಹೊಂದ್ಕೊಂಡು ಹೋಗ್ಬೇಕು. ಅದು ಹೊಂದ್ಕೊಳ್ಳದೆ ಇದ್ದಾಗ ಒಂದಷ್ಟು ಕೆಟ್ಟ ಅನುಭವಗಳಾಗುತ್ತೆ.
correct,
ಮನುಷ್ಯ ಆದವನು ರಾಯಭಾರಿ, ನಾನು ನನ್ನ ದೇಶನ ಪ್ರತಿನಿಧಿಸ್ತಾ ಇದ್ದೀನಿ ಅನ್ನೋ ಒಂದು ಸಣ್ಣ ಒಂದು ಅಂಶ ಸದಾ ತಲೆಯಲ್ಲಿರಬೇಕು.
very true, very true.
ಯಾತಕ್ಕೆ ಅಂದರೆ ಇದಕ್ಕೆ ಪೂರಕವಾಗಿ ಒಂದು ಫ್ರಾನ್ಸಲ್ಲಿ ಆದಂಥ ಘಟನೆ ಹೇಳ್ತೀನಿ. ನನ್ನ ಮಗಳು ಅವಾಗ ಇನ್ನೂ ಏಳೋ ಎಂಟೋ ವಯಸ್ಸು.
ಯಾಕೆಂದರೆ ಇಂಥ ಯುರೋಪಲ್ಲಿ ನಾರ್ಮಲಿ ಇಬ್ಬರಿಗೆ ಒಂದು ರೂಮಲ್ಲಿ ಅವಕಾಶ ಕೊಡೋದು, ಅಲ್ಲಿ ಮೂರು ಬೆಡ್ಡಿನ ಅವಕಾಶ ಇಲ್ಲ. ಎಸ್ಪೆಷಲಿ ಇನ್ ಫ್ರಾನ್ಸ್ ಮೂರು ಜನಕ್ಕೆ ಕೊಡಲ್ಲ, ಒಂದೇ ರೂಮಲ್ಲಿ ಮೂರು ಜನ ಅಡಲ್ಟಿಗೆ ಕೊಡಲ್ಲ, ಇಬ್ಬರಿಗೇನೆ. ಇನ್ನೊಬ್ಬರಿದ್ರೆ ಬೇರೆ ಸಿಂಗಲ್ ರೂಮ್ ತಗೊಳ್ಳಿ ಅಂತಾರೆ. ನಾಲ್ಕು ಜನ ಇದ್ರೆ ಎರಡೆರಡು ರೂಮ್ ತಗೋಬೇಕು. ಮೂರು ಜನ ಈ ಈಗ ನಮ್ಮ ಏಷ್ಯಾದಲ್ಲೆಲ್ಲ ಏನಾಗುತ್ತೆ, ಮೂರು ಜನ ಅಂದರೆ ಇಬ್ಬರು ಇನ್ನೊಂದು ಎಕ್ಸ್ಟ್ರಾ ಕಾಟ್ ಕೊಡು ಅಂದರೆ ಕೊಟ್ಬಿಡ್ತಾರೆ. ಆ ಫೆಸಿಲಿಟಿ ಅಲ್ಲಿ ಇಲ್ಲ.
ಹ್ಞೂ ಹ್ಞೂ
ಆಯಿತಾ? ನಮ್ಮದು ಮಗು ಏಳು ವರ್ಷದ ಮಗು, ಹಾಗಾಗಿ ನಮ್ಮನ್ನು ಅಲೋ ಮಾಡಿದರು.
ಹ್ಞೂ
ನಾವು ಮೂರು ಜನ ಮಾಡ್ಕೋಬೋದು, up to the age of twelve ಏನೋ ಬಿಡ್ತಾರೆ. ಹಾಗಾಗಿ ನಮ್ಮನ್ನ ಬಿಟ್ಟಿದ್ರು, ನಾವಿದ್ವಿ. ಅಲ್ಲಿಗೊಂದು ಭಾರತೀಯ ಫ್ಯಾಮಿಲಿ ಬಂತು ನೋಡಿ. ನಾನು ಅದನ್ನೇ ಹೇಳೋದು, ಇಲ್ಲಿಂದ ನೀವು ಫ್ರಾನ್ಸ್ಗೆ ಹೋಗ್ತೀರಾ ಅಂದರೆ ಇದ್ದಿದ್ರಲ್ಲಿ ಪರವಾಗಿಲ್ಲ, ನೀವು ಆರ್ಥಿಕವಾಗಿ ಸದೃಢರು ಅಂತಾನೆ ಭಾರತದಲ್ಲಿ. ಇಲ್ದಿರ ಸುಮ್ಮ ಸುಮ್ಮನೆ ನೀವು ಅಲ್ಲಿಗೆ ಹೋಗೋಕ್ಕಾಗಲ್ಲ.
ಕರೆಕ್ಟ್.
ಸರಿ, ಅಲ್ಲಿ ಬಂದಿದ್ದಾರೆ ಒಂದು ಗಂಡು ಒಂದು ಹೆಣ್ಣು, ಮಕ್ಕಳು, ಅಪ್ಪ ಅಮ್ಮ, ನಾಲ್ಕು ಜನ ಇದ್ದಾರೆ. ಅವ್ರೇನು ಕಡಿಮೆ ಇಲ್ಲ, ಹದಿನೆಂಟು ಇಪ್ಪತ್ತು ವರ್ಷದ ಮಕ್ಕಳು ಇಬ್ರು ಏಜ್ ಆಗಿರೋರೆ, ಅಡಲ್ಟ್ಸ್, ಇಬ್ಬರು ಅಡಲ್ಟ್ಸೇ ಬಂದರು. ಅದು ರೂಮು ಚೆಕ್ಔಟ್ ಮಾಡೋ ಟೈಮಲ್ಲಿ ನಮ್ಮ ನಮ್ಮ ಮುಂದೆನೇ ಚೆಕ್ ಮಾಡಿ ಚೆಕ್ ಇನ್ ಮಾಡಿದ್ರು, ಎಲ್ಲ ಮಾಡಿದ್ರು. ನಮ್ಮ ನಮ್ಮನ್ನು ನೋಡಿದಾಗೆಲ್ಲ ಸ್ಮೈಲ್ ಮಾಡೋರು, ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಚೆಕ್ಔಟ್ ದಿನ ನಾನು ಚೆಕ್ಔಟ್ ಮಾಡಿ ಈಚೆ ಕಡೆ ಕೂತಿದ್ದೀನಿ. ಯಾಕಂದರೆ ನಾನು ಟ್ಯಾಕ್ಸಿ ಕಾಲ್ ಮಾಡಿದ್ದೆ, ನಂಗೆ ಟ್ಯಾಕ್ಸಿ ಬರೋದಿತ್ತು ಏರ್ಪೋರ್ಟ್ಗೆ, ವಾಪಸ್ ಬಾರ್ಸಿಲೋನಾಗೆ ಹೋಗೋದಿತ್ತು. ನಾನು ಬಾರ್ಸಿಲೋನಾಯಿಂದ ನಾವು ಪ್ಯಾರಿಸ್ಗೆ ಹೋಗಿದ್ವಿ. ಸೊ ವಾಪಸ್ ಹೋಗೋದಿತ್ತು, ನಾವು ಟ್ಯಾಕ್ಸಿ ಬರುತ್ತಲ್ಲ ಅಂತ ಕಾಯ್ತಿದ್ದೆ. ಆ ಸಮಯದಲ್ಲಿ ಏನಾಯಿತು ಅಂದರೆ, ಚೆಕ್ಔಟ್ ಮಾಡೋಕ್ಕೆ ಬರ್ತಾರೆ, ಎಲ್ಲರೂ ಒಂದೊಂದು ಬ್ಯಾಗ್ ತೊಗೊಂಡ್ಬರ್ತಾರೆ. ಅವ್ರು ಏನು ಮಾಡಿದ್ದಾರೆ, ನಾಲ್ಕು ಜನ ಒಂದೇ ರೂಮಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಚೆಕ್ ಇನ್ ಮಾಡಿದಾಗ ಮಕ್ಕಳಿಬ್ರು ಇಲ್ಲೇ ಓದ್ತಿರೋರು, ಸ್ಟೂಡೆಂಟು ಅಂತ ಏನೋ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಅವರಿಬ್ಬರು ಇಲ್ಲ, ಇವರು ಇವರಿಬ್ಬರಿಗೆ ಅಂತ ಹೇಳಿ ಅವ್ರು ರೂಮ್ ಕೊಟ್ಟಿದ್ದಾರೆ. ಆಮೇಲೆ ಇವ್ರು ಯಾವಾಗಲೂ ಹೋಗಿ ಅಲ್ಲೇ ಸೇರಿಕೊಂಡು ಮಲಗಿ ಎಲ್ಲ ಮಾಡಿದ್ದಾರೆ. ನಾಲ್ಕು ಜನ ಇದ್ದಾರೆ. ಆ ರಿಸೆಪ್ಷನಿಸ್ಟು ನಮ್ಮ ದೇಶನ, ಭಾರತನ, ಭಾರತೀಯರನ್ನ ಯಾವ ಮಟ್ಟದಲ್ಲಿ ಬೈಕೋತಾ ಇದ್ದ ಅಂದರೆ ಫ್ರೆಂಚಲ್ಲಿ, ನನಗೆ ಅರ್ಥವಾಗೋ ಮಟ್ಟಿಗೆ, ನನಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಅರ್ಥವಾಗೋ ಮಟ್ಟಿಗೆ ಫ್ರೆಂಚ್ ಅರ್ಥ ಆಗ್ತದೆ.
ಹ್ಞೂ
ಹಾಗಾಗಿ ನನಗೆ ತಡಿಲಿಕ್ಕೆ ಆಗಲಿಲ್ಲ.
ಹ್ಞೂ
ಆತನ ಬಳಿ ಹೋಗಿ, ಅಲ್ಲಪ್ಪ ಯಾರೋ ನಾಲ್ಕು ಜನ ಮಾಡಿದ ತಪ್ಪಕ್ಕೆ ನನ್ನ ದೇಶದ ಬಗ್ಗೆ ನೀನು ಮಾತಾಡಬೇಡ ಅಂತಂದೆ. ಅವನಿಗೆ ಗೊತ್ತಿತ್ತು ನಾನು ಸ್ಪ್ಯಾನಿಷ್ ಅಂತ, ಲೀಗಲಿ ನಾನು ಸ್ಪ್ಯಾನಿಷು, ನನ್ನ ದೇಹ ನನ್ನ ಆತ್ಮ ಎಲ್ಲ ಭಾರತೀಯವೇ ಆದ್ರೂ ನಾನು ಲೀಗಲಿ I am a Spanish, ನಾನು ಸ್ಪ್ಯಾನಿಷ್ ಸಿಟಿಸನ್.
ಹ್ಞೂ ಹ್ಞೂ ಹ್ಞೂ
ಅವನು ಅವನ ಹತ್ರ ನನ್ನ ಡೇಟಾ ಇತ್ತಲ್ಲ, ಅವ್ನು ನೋಡ್ಬಿಟ್ಟು, ನೀನು ಯಾಕೆ ಮಾತಾಡ್ತಿದ್ಯಾ, ನೀನು Spanish, I am not talking about you, ನಾನು ಭಾರತೀಯರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಎಲ್ಲರೂ ಹೀಗೆ ಹೋಲ್ಸು ಅಂತ ತಿರ್ಗಾ ಆತ ಮಾತಾಡೋಕ್ಕೆ ಶುರು ಮಾಡ್ದ.
ಹ್ಞೂ ಹ್ಞೂ
ನಾನು ಹೇಳಿದೆ ಆತನಿಗೆ, ನಿನಗೆ ಸ್ಪ್ಯಾನಿಷ್ ಬರುತ್ತಾ? Sí que hablo, yes I can speak ಅಂತ ಹೇಳ್ದ. ನನಗೆ ಫ್ರೆಂಚ್ ಬರಲ್ಲ ಮಾತಾಡಲಿಕ್ಕೆ, ಸೊ ನಂಗೆ ಸ್ಪ್ಯಾನಿಷ್ ಬರ್ತಿದ್ರಿಂದ ಅವ್ನು ಎಸ್ ಅಂತ ಹೇಳಿದ್ರಿಂದ ಅವನಿಗೆ ಉತ್ತರ ಕೊಟ್ಟೆ. ಏನು ಹೇಳ್ದೆ ಅಂದರೆ, ನೋಡಪ್ಪ ಈ ಥರದವ್ರು ಇರ್ತಾರೆ, ಎಲ್ಲ ಕಡೆನೂ ಇರ್ತಾರೆ, ನಾಲ್ಕು ಜನ. ಅದಕ್ಕೆ ಆತ ಹೇಳಿದ್ದು ನನಗೆ ಎಂಥ ದುಃಖ ಬಂತು ಅಂತಂದರೆ, ನಾನು ಒಪ್ಪಕ್ಕಿಟ್ಕೊಳಕ್ಕೆ ಹೋದೆ, ಯಾರೋ ನಾಲ್ಕು ಜನ ಮಾಡಿದ್ದಕ್ಕೆ ದೇಶನ ಅಂತ. ಅಯ್ಯೋ, ನಾನು ಈ ವೃತ್ತಿಲಿ ಇಪ್ಪತ್ತೈದು ವರ್ಷದಿಂದ ಇದ್ದೀನಪ್ಪ, ಇಪ್ಪತ್ತೈದು ವರ್ಷದಿಂದ ಭಾರತೀಯರು ನೋಡ್ತಿದ್ದೀನಪ್ಪ, ಒಂದು ಎರಡು ಎಕ್ಸೆಪ್ಷನ್ ಅಷ್ಟೇ, ನೀನು ಹೇಳ್ದಂಗೆ ಯಾರೋ ನಾಲ್ಕು ಜನ ಅಲ್ಲ, ಯಾರೋ ನಾಲ್ಕು ಜನ ನಿನ್ನಂಥವ್ರು ಇಲ್ಲಿ ಬಂದು ರಿಫಾರ್ಮ್ ಆಗಿರುವಂಥವ್ರು ಹೋಗ್ತಾರೆ. ಅದರ್ವೈದು ಸಣ್ಣದೊಂದು ಇದೇನು ಹೇಳ್ತಾರೆ, ಬಾಚಣಿಗೆ ಒಂದು ಸಣ್ಣದೊಂದು ಇದೇನು ಹೇಳ್ತಾರೆ, ಟೂತ್ ಪೇಸ್ಟು ಟೂತ್ ಬ್ರಷು ಬಿಡಲ್ಲಪ್ಪ, ಎಲ್ಲ ದೋಚ್ಕೊಂಡು ಹೋಗ್ಬಿಡ್ತಾರೆ, ಆ ಥರದವ್ರಪ್ಪ ನಿನ್ನ ದೇಶದವರು, ಬೇಜಾರು ಮಾಡ್ಕೋಬೇಡ, ನಾನು ನನ್ನ ಅನುಭವದಿಂದನೇ ಹೇಳ್ತಿದ್ದೀನಿ ಅಂತ ಆತ ಹೇಳ್ದ. ಮನಸ್ಸಿಗೆ ತುಂಬ ನೋವಾಯಿತು. ಆಗ ಅದಕ್ಕೆ ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡೋದು ಏನಂದರೆ, ನಾವು ಹೊರಗಡೆ ಹೋದಾಗ ಇದೊಂದು ಎಂಥ ಅನುಭವ ಅಂದರೆ ಅಂಥ ಕೆಟ್ಟ ಅನುಭವ ನೋಡಿ. ಇದಕ್ಕೆ ನಾನು ಜನದ ಹತ್ರ ಹೇಳೋದು, ನಾವು we represent our own country. ನಾವು ಭಾರತೀಯರು ಅಂದರೆ ಪಾಶ್ಚಾತ್ಯರ ಮನಸ್ಸಿನಲ್ಲಿ ಕಳ್ಳರು, ಚೀಪ್ ಜನ ಅನ್ನೋ ಒಂದು ಮೆಂಟಾಲಿಟಿ ಬರ್ಸಿರೋದು ಯಾರು? ನೀವಿಲ್ಲಿ ಅಫ್ಲುಯೆಂಟ್ ಆಗಿರ್ತೀರಲ್ವಾ, ಆರ್ಥಿಕವಾಗಿ ಇಷ್ಟು ಸದೃಢವಾಗಿದ್ದು ಯಾಕಲ್ಲಿ ಹೋಗಿ ಒಂದು ಸಣ್ಣ ಬಾಚಣಿಗೆಗೋ ಒಂದು ಇದು ಟೂತ್ ಪೇಸ್ಟ್ಗೋ ಬಾಯಿ ಬಿಡ್ತೀರಾ? ಇದನ್ನ ಬದಲು ಮಾಡ್ಕೋಬೇಕು. ಇದೊಂದು ಅನುಭವ. ಎರಡನೇ ಅನುಭವ ಅಲ್ಲೇ ಪ್ಯಾರಿಸಲ್ಲೇನೆ ಯಂಗ್ ಕಪಲ್ಲು ಯಂಗ್ ಕಪಲ್ಲು ನಾವು ಯಾವ
ಅಂದ್ರೆ young couple from India
India India ಅದ್ರದ್ದು ಫ್ರಾ ಫ್ರಾನ್ಸ್ಗಿಂತ ಮುಂಚೆ ಇನ್ನೊಂದು ಕ್ಯಾಪಿಟಲ್ ಆಗಿತ್ತು, ವರ್ಸಾ ಅಂತನೋ ಏನೋ ಅದ್ರದ್ದು, ವರ್ಷ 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 ನಂಗೆ ಕರೆಕ್ಟಾಗಿ ಜ್ಞಾಪಕ ಬರ್ತಾ ಇಲ್ಲ.
ವರ್ಷ
ಅಲ್ಲಿಗೆ ಅದು ಈಸ್ಟರ್ ಇಯರ್ ಕ್ಯಾಪಿಟಲ್, ಅದು ಪ್ಯಾರಿಸ್ ಆಗೋಕ್ಕಿಂತ ಮುಂಚೆ ಇದ್ದಂಥ ರಾಜಧಾನಿ. ಅಲ್ಲಿ ದೊಡ್ಡದೊಂದು ಇದಿದೆ, ಏನು ಹೇಳ್ತಾರೆ, ಅರಮನೆ ಇದೆ, ನಮ್ಮ ಮೈಸೂರು ಪ್ಯಾಲೇಸ್ ಥರ. ಸರಿ, ಅದು ನೋಡ್ಕೊಂಬರೋಣ ಅಂತ ನಾವು ಚಾರ್ಲ್ಸ್ ದೆ ಗೋಲಿಂದ ನಾವು we went through ಇದು ಟ್ರೈನ್ ತೊಗೊಂಡು ಹೊರಟ್ವಿ. ಆ ಗಂಡ ಹೆಂಡತಿ ಇಬ್ಬರು ಕಾಲ್ನ ಮುಂದೆ ಮಾಡಿ ಇನ್ನೊಂದು ಸೀಟಿನ ಮೇಲೆ ಇಟ್ಕೊಂಡು ಕೂತಿದ್ದಾರೆ ಹೌದು.
ಟ್ರೈನಲ್ಲಿ.
ಒಬ್ಳು ಫ್ರೆಂಚ್ ಮಹಿಳೆ ಬಂದ್ಲು. ಅವ್ರು ನಾರ್ಮಲಿ ಅವ್ರು ಇಂಗ್ಲೀಷ್ ಮಾತಾಡಲ್ಲ, ಇದು ಮಾತಾಡಲ್ಲ, ಆದ್ರೆ ಅಂದ್ರೆ ಅವ್ರವ್ರದ್ದು ಅವ್ರವ್ರಲ್ಲಿ ಫ್ರೆಂಚ್ ಬಿಟ್ಟು ಬೇರೆ ಮಾತಾಡಲ್ಲ. ನೀವು ಕೇಳಿದ್ರು ಅವ್ರು ಮಾತಾಡಲ್ಲ, ಒಂಥರ ಅವ್ರು ನಮ್ದು ಅನ್ನೋ ಅಹಂಭಾವ ಅಷ್ಟು, ಅಥವಾ ಅದು I don't know whatever you may call it, ಅವ್ರು ನಾ ನಮ್ಮದು ಅನ್ನೋ ಒಂದು ಇದು. ಆಕೆ ಬಂದು ಹೇಳಿದ್ಲು, ಏಯ್ ಕೆಳಗಿಡ್ಸು ಕಾಲು, ಇದು ನಿನ್ನ ದೇಶದಲ್ಲಿ ನಡಿಬೋದು, ನನ್ನ ದೇಶದಲ್ಲಿ ನಡೆಯಲ್ಲ ಅಂತ ಹೇಳಿದ್ಲು ಆಕೆ. ಅವರಿಬ್ರು ಕಾಲು ಹಿಡಿದ್ರು. ಅದಕ್ಕೆ ಮುಂಚೆ ನಾನು ಎರಡು ಸರಿ ಹೇಳಿದ್ದೆ ಹಿಂದಿಲಿ, ಬ್ಯಾಡ್ರಪ್ಪ ಅಂತ. ಉತ್ತರ ಭಾರತೀಯರು ಅದೇ ಕೆಟ್ಟ ದಿಮಾಕಿನ ಜನ ಬಂದು ನೋಡಿ ಆ ಥರ ಮಾಡಿದ್ರು. ಹಾಗಾಗಿ ಆಕೆ ಬಂದು ಹೇಳಿದ್ಲು, ನಿನ್ನ ದೇಶದಲ್ಲಿ ನಡಿಬೋದು ಇದು, ನಮ್ಮ ದೇಶದಲ್ಲಿ ನಡೆಯಲ್ಲ, ಕಾಲು ಇಳಿಸು ಅಂತ. ಇಳಿಸಿ ಸುಮ್ಮನೆ ಕೂತ್ಕೊಂಡ್ರು. ಹೀಗೆ ಸಣ್ಣ ಸಣ್ಣ ಘಟನೆಗಳು. ಇನ್ನೊಂದು ಸ್ವಿಟ್ಜರ್ಲ್ಯಾಂಡಲ್ಲಿ, ಅಲ್ಲ ಸಾರಿ ಅಲ್ಲೇ ಪ್ಯಾರಿಸಲ್ಲೇನೆ ಇದಕ್ಕೆ ಹೋಗಿದ್ದೀವಿ, ಡಿಸ್ನಿ ಲ್ಯಾಂಡ್ಗೆ ಹೋಗಿದ್ದೀವಿ. ಡಿಸ್ನಿ ಲ್ಯಾಂಡಲ್ಲಿ ಇದ್ರೆ ಒಬ್ಬ ಹೀಗೆ ಮತ್ತೊಮ್ಮೆ ಇದೇ ಥರ, ನಾನು ದಕ್ಷಿಣ ಭಾರತೀಯರು ಕೆಟ್ಟದಾಗಿ ನಡ್ಕೊಳ್ಳೋದು ತುಂಬ ಕಡಿಮೆ ನೋಡಿರೋದು. ಉತ್ತರ ಭಾರತೀಯರು ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಅವರೆಲ್ಲ ಒಂಥರ ಉದ್ದಟತನ ಜಾಸ್ತಿ. Sorry, I may be wrong, but ನಾನು ಏನಂದ್ರೆ ನಾನು ನಾನು ನೋಡಿರುವಂಥ ಜನಗಳೆಲ್ಲ ಹಾಗೆ ಇದ್ದಾರೆ ಮುಕ್ಕಾಲ್ ಪಾಲು. ಆತ ಪಾನೋ ಏನೋ ಹಾಕೊಂಡ್ಬಿಟ್ಟಿದ್ದಾನೆ, ಹಾಕೊಂಡು ನೆಲದಲ್ಲಿ ಉಗಿತಾ ಇದ್ದಾನೆ ಅಲ್ಲಿ. ಉಗಿಬಿಟ್ಟು ಅವನಿಗೆ ಎಲ್ಲರೂ ಒಂದೇ, ಬ್ರಿಟಿಷರು ಫ್ರೆಂಚ್ರು ಎಲ್ಲರೂ ಅವನಿಗೆ ಗೋರಾ. ये गोरा लोग आके हमारा देश को इतना थूका है, अभी मेरा चांस है, मैं पूरा यूरोप थूकेगा ಅಂತ ಹೇಳ್ಕೊಂಡು ಉಗಿತಾ ಇದ್ದ. ಇದು ಪಶು ಪ್ರವೃತ್ತಿ. ಇದು ಈ ರೀತಿಯ ಒಂದು ಭಾವನೆಗಳು, ಇದು ಇದೆಲ್ಲ ಕೆಟ್ಟ ಅನುಭವಗಳು. ಇದೇನಾಗುತ್ತೆ, ಯಾರೋ ಇವ್ರು ಇಂಥವ್ರು ಮಾಡಿದವರು, ಈಗ ನಾ ನಾನು ಯಾವ ಕಡೆಯಿಂದ ಸ್ಪ್ಯಾನಿಷು, ನಾನು ಭಾರತೀಯ, ಈಗ ನಮಗೂ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಒಂದು ಸಣ್ಣ ಮಟ್ಟದ ಒಂದು ಇದನ್ನ ಘನತೆನ, ಗಾಂಭೀರ್ಯನ ನಾವು ಕಾಯ್ದಿಟ್ಕೋಬೇಕು. ನಾವು ನಮ್ಮ ದೇಶನ ರೆಪ್ರೆಸೆಂಟ್ ಮಾಡ್ತಿದ್ದೀವಿ ಅನ್ನೋ ಅರಿವು ಅವ್ರಿಗಿರ್ಬೇಕು.
Very true.
ಆದರೆ ಇನ್ನೊಂದು ಮಾತು, ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಅಂದರೆ ಒಂದು ಸಣ್ಣ ಮಟ್ಟದ ಗೌರವ ಬಂದಿದೆ, thanks to Modiji.
Hmm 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 okay.
ಹೌದು, ಬಂದಿದೆ. ಅದು ಏನಂದ್ರೆ ಭಾರತೀಯ ಅಂದ್ರೆ ಮೊದಲೆಲ್ಲ ಏನಾಗೋದು ಸ್ಪೈನಲ್ಲಿ, and that is also because Mittal ತಮ್ಮನ ಮಗಳು ಮದುವೆ ಬಾರ್ಸಿಲೋನಾದಲ್ಲಿ ಆಯ್ತು. ಒಂದ್ ಎಂಟತ್ತು ದಿನ ದೊಡ್ಡ ದೊಡ್ಡದು.
ಲಕ್ಷ್ಮಿ ಮಿತ್ತಲ್.
ಲಕ್ಷ್ಮಿ ಮಿತ್ತಲ್ ತಮ್ಮನ ಮಗಂದು, ಲಕ್ಷ್ಮಿ ಮಿತ್ತಲ್ ತಮ್ಮನ ಮಗನ ಮಗಳ ಮದುವೆ ಬಾರ್ಸಿಲೋನಾದಾಯ್ತು. ಏನು ಒಂದು ಎಂಟತ್ತು ದಿನ ಇಡೀ ಬಾರ್ಸಿಲೋನಾನೇ ಕೊಂಡ್ಕೊಂಡ ಮಟ್ಟಕ್ಕೆ ಅವರು ಮೇ ಬಿ ಒಂದು ಅರವತ್ತು ಮಿಲಿಯನ್ ಡಾಲರ್ ಇದು ಪೌಂಡೋ ಏನೋ ಖರ್ಚು ಮಾಡಿ ಎದ್ವಾ ತದ್ವಾ ದುಡ್ಡು ಖರ್ಚು ಮಾಡಿದ್ರು. ಹಾಗಾಗಿ ಭಾರತೀಯರು ಅಂತಂದ್ರೆ ಒಂದು ಮಟ್ಟದ ಗೌರವ. ಫಾರ್ ಎಕ್ಸಾಂಪಲ್ ಪೋಲೆಂಡ್ಗೆ ಹೋದ್ರೆ ಭಾರತೀಯರು ಅಂದ್ರೆ ಒಳ್ಳೆ ಗೌರವ ಕೊಡ್ತಾರೆ. ವಿದ್ಯಾವಂತರು, ಸಂಸ್ಕಾರವಂತರು, ಹಣವಂತರು, ಒಳ್ಳೆ ಜನ ಅನ್ನೋ ಒಂದು ಭಾವನೆ ಪೋಲೆಂಡಲ್ಲಿದೆ. ಜರ್ಮನಿಗೆ ಹೋದ್ರು ಅಷ್ಟೇ, ಇಂಡಿಯನ್ಸ್ ಅಂದ್ರೆ ಒಂಥರ ಪ್ರೀತಿಯಿಂದ ನಿಮಗೆ ಗೊತ್ತಿಲ್ಲದವ್ರು ಒಂದು ಹತ್ತು ದಿನ ಆಯ್ತು ಅಂತಂದ್ರೆ ನಿಮ್ಮನ್ನ ನಡೆಸ್ಕೊಳ್ಳೋ ರೀತಿನೇ ಬೇರೆ ಆಗುತ್ತೆ. ಇದೇ ಮಾತನ್ನ ನಾನು ಇಷ್ಟು ವರ್ಷ ಆದ್ರೂ ಇಂಗ್ಲೆಂಡು ಮತ್ತೆ ಫ್ರಾನ್ಸ್ ಕೇಳಕ್ಕಾಗಲ್ಲ. ಜರ್ಮನಿಲಿ ಭಾರತೀಯರನ್ನ ಕಂಡ್ರೆ ಒಂದು ಉತ್ತಮವಾದ ಪ್ರೀತಿ ಇದೆ. ಪೋಲೆಂಡಲ್ಲೂ ಅದೇ ತರ ನೋಡ್ತಾರೆ. You can see mix race ತುಂಬಾ ಹೆಚ್ಚು. ನೀವು ಸ್ಪೈನಿಗೆ ಬಂದ್ರೆ ನಾವು ಒಬ್ಬ ಭಾರತೀಯ ಸ್ಪ್ಯಾನಿಷ್ ಹುಡುಗಿನ ಮದುವೆ ಆಗಿರೋದು, ಒಬ್ಬ ಪೋಲಿಷ್ ಹುಡುಗಿ ಪೋ ಭಾರತೀಯ ಹುಡುಗನ ಮದುವೆ ಆಗಿರೋದು, ಜರ್ಮನ್ಸು ಮದುವೆ ಆಗಿರೋದು, ಇದನ್ನ ನೋಡ್ಬೋದು ನೀವು, ತುಂಬಾ ಕಾಣುತ್ತೆ. ಆಯ್ತಾ? ಈವನ್ ಸ್ವಿಸ್ಸಲ್ಲೂ ಕೂಡ ಜನ ಒಳ್ಳೆಯವರು. ಸ್ವಿಸ್ಸಲ್ಲೂ ಬಹಳಷ್ಟು ನಮ್ಮ ಮಲಯಾಳಿಗಳು ಸ್ವಿಟ್ಜರ್ಲ್ಯಾಂಡಲ್ಲಿ ತುಂಬಾ ಜನ ಇದ್ದಾರೆ. ಅಲ್ಲಿ ಹೋದ್ರೆ ನಿಮಗೆ ಇಂಟರ್ ಕಲ್ಚರಲ್ ಎಕ್ಸ್ಚೇಂಜು, ಮದುವೆ ಆಗಿರೋದು, ಈ ಥರದನ್ನ ನೀವು ಅಲ್ಲೂ ಎಲ್ಲ ಬಹಳ ಕಾಣ್ಬೋದು. ಸೊ ಒಳ್ಳೇದಿದೆ, ಒಳ್ಳೇದಿಲ್ಲ ಅಂತಲ್ಲ. ಈ ರೀತಿ ಆದ್ರೆ ನಾವು ನಮ್ಮನ್ನ ನಾವು ಬದಲಾ ಮಾಡ್ಕೋಬೇಕು. ನಾವು ನಮ್ಮ ದೇಶನ ರೆಪ್ರೆಸೆಂಟ್ ಮಾಡೋವಾಗ ಅದು ಸಣ್ಣದೊಂದು ಇರಬೇಕು. ಎಲ್ಲರೂ ಅಂತ ಹೇಳಲ್ಲ, ಬಟ್ ಬಂದವರು ಮೆಜಾರಿಟಿ ಜನ ಈ ಥರ ಮಾಡ್ತಾರೆ. ಇನ್ನೊಂದು ಸಣ್ಣದು ಹೇಳಬೇಕು ಅಂದ್ರೆ, ನಮ್ಮ ಕನ್ನಡಿಗರು ಎಲ್ಲೇ ಕಂಡ್ರು ಮಾತಾಡ್ಸಲ್ಲ. ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಸೆನ್ಸ್ ಆಗುತ್ತೆ ಇವನ್ ಕನ್ನಡಿಗ ಅಂತ. ಐಫೆಲ್ ಟವರ್ ಕೆಳಗಡೆ ಕೂತಿದ್ದೀವಿ, ನಾನು ಸ್ವಲ್ಪ ಮಾತಾಡ್ತಾ ಇರ್ತೀನಿ ಕನ್ನಡದಲ್ಲಿ. ಯಾರಿಗೂ ಕನ್ನಡ ಬರಲ್ಲ ಅನ್ನೋ ಒಂದು ನನಗೆ ನಂಬಿಕೆ ಜಾಸ್ತಿ. ಸ್ಪೈನಲ್ಲಿದ್ದಾಗಂತೂ ತುಂಬ ಮಾಡ್ತಿದ್ದೆ ನಾನು. ಮುಂದೆ ನಮ್ಮ ಅಪ್ಪ ಅಮ್ಮ ನಿಂತಿದ್ದಾರೆ, ಹಿಂದೆ ರಮ್ಯಾ ಇದ್ದಾಳೆ, ಅನನ್ಯ ಇದ್ದಾಳೆ, ನಾನಿದ್ದೀನಿ ಇಲ್ಲಿ. ಇಲ್ಲಿ ಇದ್ದಾಗ ನಾನು ಹೇಳ್ತಿದ್ದೆ, ಏ ನೋಡು, ಈ ಇಬ್ರು ಮಕ್ಳಿಗೂ ಸೇಮ್ ಕಲರ್ ಬಟ್ಟೆ ಹಾಕೊಂಡಿದ್ದಾರೆ, ಮೋಸ್ಟ್ಲಿ ಸಂತೆಯಲ್ಲಿ ಒಂದು ತಗೊಂಡ್ರು ಒಂದು ಫ್ರೀ ಅಂತ ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೆ.
ಯಾರ ಬಗ್ಗೆ?
ನಮ್ಮಿಂದೆ ಯಾರೋ ಒಬ್ರು ನಿಂತಿದ್ರು, ಗಂಡ ಹೆಂಡತಿ, ಒಂದ್ ಮಗು, ಅವ್ರ ಅಪ್ಪ ಅಮ್ಮ, ಇಂಡಿಯನ್ಸು ಅಂತ ಹೇಳ್ತಾ ಇದ್ದೆ.
ಓಕೆ, ಇಂಡಿಯನ್ಸ್ ಓಕೆ
ಲೈ ಸುಮ್ನಿರೋ, ನಾನು ಹೆಂಡತಿ ಹೇಳಿದ್ಲ, ಲೈ ಸುಮ್ನಿರೋ, ಅವ್ರು ಕನ್ನಡಿಗರಾಗಿದ್ರೆ ಗತಿ ಏನು ಅಂತ. ನಾನು ತಿರ್ಗಿ ಅವ್ರು ತಿರ್ಗಿ ನೋಡ್ಬಿಟ್ಟು, ನೋಡಮ್ಮ ನಂಗೆ ಗೊತ್ತಿಲ್ಲ, ಗಂಡು ಗಂಡಸು ಕನ್ನಡಿಗನ ಹೆಣ್ಣು ಕನ್ನಡಿತಿನ ನನಗೆ ಗೊತ್ತಿಲ್ಲ, ಬಟ್ ಇಬ್ರಲ್ಲಿ ಒಬ್ರು ಕನ್ನಡಿಗರು, ಆಯ್ತಾ, ಅವ್ರದ್ದು ಇಂಟರ್ ಕಲ್ಚರ್ ಮದುವೆ ಆಗಿದೆ, ಖಂಡಿತ ಅವರು ಇಬ್ರಲ್ಲಿ ಒಬ್ರಂತೂ ಕನ್ನಡಿಗರು. ಹೇಗೆ ಹೇಳ್ತೀಯ ಅಂದ್ಲು. ಆ ಮುಖ ಉಬ್ಗಂಟು ಇಟ್ಕೊಂಡಿರೋದು ನೋಡು, ಅವ್ರು ಕನ್ನಡ ಕೇಳಿಸ್ಕೊಂಡ್ರು ನೋ ನೋಡದೆ ಇರೋ ತರ ಇರೋದು ನೋಡು, ಇದು ಕನ್ನಡಿಗರಿಗೆ ಮಾಡೋ ಅವಮಾನ ಅಲ್ಲ, ನಾನು ಇದೇ ಹಾಗೆ ಹೇಳ್ತೀನಿ. ಯಾಕಂದ್ರೆ ಕನ್ನಡಿಗರು ಹೊರಗಡೆ ಹೋದಾಗ ಅಕ್ನಾಲೆಡ್ಜ್ ಮಾಡೋದಿಲ್ಲ, ನಮ್ಮವರು ಅಂತ ಕೇಳೋದೇ ಇಲ್ಲ. ಅಂಡ್ ನಿಮಗೆ ಗೊತ್ತಾ, ಹುಡುಗ ಕನ್ನಡದವನಾಗಿದ್ದ, ಹುಡುಗಿ ನಾರ್ತ್ ಇಂಡಿಯನ್ ಆಗಿದ್ಲು.
ಆ ಹುಡುಗನ ಅಪ್ಪ ಅಮ್ಮ ಬಂದಿದ್ದಿದ್ದು ಪ್ಯಾರಿಸ್ ನೋಡ್ಲಿಕ್ಕೆ.
ಹ್ಮ್
ಅವರು ಹೇಗೆ ಗೊತ್ತಾಯ್ತು ಅಂತಂದ್ರೆ, ಅವ್ರಮ್ಮ, ಹುಡುಗನ ಅಮ್ಮ ನಮ್ಮಮ್ಮ ಫ್ರೆಂಡ್ ಆಗಿ ಎಲ್ಲಿ ಅವರು ಬೆಂಗಳೂರಲ್ಲಿ ಎಲ್ಲಿ ಅಂತ ಕೂತ್ಕೊಂಡು ಗಂಟೆಗಟ್ಟಲೆ ಅಲ್ಲಿ ಅರ್ಧ ಗಂಟೆ ಕ್ಯೂ ಅಲ್ಲಿ ನಿಂತಿದ್ದಾಗ ಮಾತಾಡಿದ್ದಾರೆ.
ಓಕೆ.
ಮಾತಾಡಿದಾಗ ಈ ವಿಷಯ ಗೊತ್ತಾಯ್ತು. ನಂದೇನಂದ್ರೆ, ಒಬ್ಬ ಬೇರೆ ನೋಡಿ, ನಮ್ಮ ತಮಿಳವ್ರನ್ನ ನೋಡಿ, ಮಲಯಾಳಿಗಳನ್ನ ನೋಡಿ, ನಮ್ಮವರು ಅಂದ ತಕ್ಷಣ ಹೋಗಿ ಕಷ್ಟಕ್ಕೂ ಹಾಕ್ತಾರೆ, ಕೆಲ್ಸಗಳು ಇಲ್ಲಿ ಹೋಗು, ಇಲ್ಲಿ ಅಪ್ಲೈ ಮಾಡು, ಅದ್ ಮಾಡು ಅಂತಾರೆ.
ಹ್ಮ್
ನಾವು ಕನ್ನಡಿಗರು ಅಟ್ಲೀಸ್ಟ್ ಕನಿಷ್ಠ ನಮಸ್ಕಾರ ಚೆನ್ನಾಗಿದ್ದೀರಾ ಅನ್ನೋ ಸೌಜನ್ಯ ಯಾಕೆ ಬೆಳೆಸ್ಕೊಳ್ಳಲ್ಲ?
ಹ್ಮ್ ಹ್ಮ್
ಇದು ಸುಳ್ಳಲ್ಲ, ಇದು ಆಗುತ್ತೆ, ಆಗ್ತಿರೋದೇ ಇದು.
ಹ್ಮ್ ಹ್ಮ್
ಇನ್ನೊಂದು ಹೇಳ್ತೀನಿ, ನಾವು ರಾಮ್ಲಾ ಅಂತ, ಲಾ ರಾಮ್ಲಾ ಅಂತ ಇದೆ ಬಾರ್ಸಿಲೋನಾದ, ಅದು ಅತ್ಯಂತ ಪ್ರಮುಖ ರಸ್ತೆ. ಅಲ್ಲಿ ಪ್ಲಾಜಾ ಕತಲೋನಿಯಾ ಅಂತಿದೆ. ನಮ್ಮ ಹಿಂಗೆ ಇದರಲ್ಲಿ ನೀವು ನ್ಯೂಯಾರ್ಕಲ್ಲಿ ಟೈಮ್ ಸ್ಕ್ವೇರ್ ಇದೆಯಲ್ಲ, ಅಷ್ಟೇ ದೊಡ್ಡ ಮಟ್ಟದ ಹೆಸರಿರುವಂಥದ್ದು ನಮ್ಮದು ಪ್ಲಾಜಾ ಕತಲೋನಿಯಾ, ಲಾ ರಾಮ್ಲಾ ಅಂತ ರಸ್ತೆ.
ಹ್ಮ್ ಹ್ಮ್ ಹ್ಮ್
ಏನು ಲಾ ರಾಮ್ಲಾ ಅಂದ್ರೆ, ರಸ್ತೆ ಇದೆಯಲ್ಲ, ರಸ್ತೆ ಇಕ್ಕೆಲೆಗಳಲ್ಲಿ ರಸ್ತೆ ಇರುತ್ತೆ, ಮಧ್ಯದಲ್ಲಿ ಪೆಡಸ್ಟ್ರಿಯನ್ ಇರುತ್ತೆ, ಪಾದಾಚಾರಿಗಳಿಗೆ ಮಧ್ಯ.
ಹ್ಮ್ ಹ್ಮ್ ಓಕೆ. ಹ್ಮ್
ಎಷ್ಟು ದೊಡ್ಡದು ಅಂದ್ರೆ ಹಂಡ್ರೆಡ್ ಫೀಟ್ ಬಿಟ್ಟಿರ್ತಾರೆ ಜನ ಓಡಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಸ್ಗಳು ಓಡಾಡಕ್ಕೆ ಮೂವತ್ತು, ತುಂಬಾ ಸಣ್ಣದು.
ಹ್ಮ್
ಉಲ್ಟಾ ಆಗುತ್ತೆ ಎಲ್ಲ ಕಡೆ. ಏನಾಗುತ್ತೆ, ರಸ್ತೆ ದೊಡ್ಡದಿರುತ್ತೆ, ಪಾದಾಚಾರಿಗಳು ಓಡಾಡಕ್ಕೆ ಇಪ್ಪತ್ತು ಫೀಟೋ ಟೆನ್ ಫೀಟೋ ಒಂದಿಷ್ಟಿಷ್ಟಗಳ ಜಾಗ ಬಿಟ್ಕೊಂಡಿರ್ತಾರೆ.
ಹ್ಮ್
ಇದು ಉಲ್ಟಾ, ಎಲ್ಲ ನಾವೇ ಓಡಾಡೋದು, ಜನರಿಗೋಸ್ಕರ ದೊಡ್ಡದು ಬಿಟ್ಟಿರ್ತಾರೆ ಲಾ ರಾಮ್ಲಾ ಅಂತ. ಅಂತ ಕಡೆ ಹೋಗುವಾಗ ಹೀಗೆ ಯಾರೋ ಒಬ್ರು ಕನ್ನಡಿಗರು, ಅಯ್ಯೋ ಏನಪ್ಪಾ ಏನೋ ಇಲ್ಲಿಗೆ ಇದೇ ಸಿಗ್ತಾ ಇಲ್ವಲ್ಲಪ್ಪ, ವೆಜಿಟೇರಿಯನ್ನೇ ಇಲ್ಲ, ಹೆಂಗೋ ಭಗವಂತ ಇನ್ನು ಇನ್ನೂ ಮೂರು ದಿನ ಕಳಿಯೋದು ಅಂತ ಹೇಳ್ತಿದ್ರು.
ಹ್ಮ್
ಒಂದು ಭಾನುವಾರ ನಾನು ರಮ್ಯಾ ಇನ್ನೂ ಅನನ್ಯ ಬಂದಿರಲಿಲ್ಲ ನಮ್ಮ ಜೀವನದಲ್ಲಿ. ವಾಕ್ ಮಾಡ್ತಾ ಇದ್ವಿ, ಅದು ಕೇಳಿಸ್ಕೊಂಡ್ವಿ. ಕೇಳಿಸ್ಕೊಂಡ್ಬಿಟ್ಟು, ರೀ ಕನ್ನಡಿಗರ ಬನ್ನಿ ಇಡ್ಲಿ ತಿನ್ನಿಸ್ತೀವಿ ಅಂತ ಬೆಳಗ್ಗೆ ವಾಕ್ ಮುಗಿಸ್ಕೊಂಡು ಅವರು ನಮ್ಮ ಜೊತೆ ಬಂದು ಮನೆ ಕರ್ಕೊಂಡೋಗಿ ಅವ್ರಿಗೆ ಇಡ್ಲಿ ತಿನ್ನಿಸಿ ನಾವು ಅವ್ರಿಗೆ ಕಳಿಸ್ವಿ. ನೋಡಪ್ಪ, ಮಿಕ್ಕಿದ ದಿನ ನಿಮ್ಮ ಕೆಲಸ ಬದುಕು, ನಾವೇನು ಹೆಲ್ಪ್ ಮಾಡೋಕ್ಕಾಗಲ್ಲ, ಇವತ್ತೊಂದು ದಿನ ನಿಮಗೆ ಕೊಡ್ಬೋದು ಬನ್ನಿ ಅಂತ ಅವ್ರ ಮನೆಗೆ ಕರ್ಕೊಂಡೋಗಿ ಅವ್ರಿಗೆ ಇಡ್ಲಿ ಮತ್ತೆ ಹುಳಿ ಸಾಂಬಾರು ತಿಂದ್ಬಿಟ್ಟು, ಅಯ್ಯೋ ನಮ್ಗೆ ಸ್ವರ್ಗ ಸಿಕ್ಕಂಗಾಯ್ತು ಅಂತ. ಅವ್ರಾಗ್ಲೇ ಬಂದು ವಾರ ಆಗ್ಬಿಟ್ಟಿತ್ತು, ಇನ್ನೊಂದು ಮೂರ್ನಾಲ್ಕು ದಿನ ಬಾಕಿ ಇತ್ತು, ನಮಗೆ ಸಿಕ್ಕುತ್ತೋ ಇಲ್ವೋ ಅಂತ. ನಾನು ಹೇಳೋದಿಷ್ಟೇ, ಒಂದು ಸಣ್ಣ ಕಂಪ್ಯಾಷನ್, ನಮ್ಮ ಬಾಂಧವರು, ನಮ್ಮ ಭಾಷಾ ಬಾಂಧವರು ಅನ್ನೋ ಒಂದು ಸಣ್ಣ ಕಾಂ ಕಂಪ್ಯಾಷನ್ ಏನಿದೆ, ಒಂದು ಅನುಕಂಪ, ನಮ್ಮವರು ನಮ್ಮದು ಕನ್ನಡ ಅನ್ನೋ ಒಂದು ಒಂದು ಇದು ನಮಗೆ ಬರಬೇಕು.
ಹ್ಮ್ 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 ಹ್ಮ್
ಅದು ನಮ್ಮಲ್ಲಿ ಸ್ವಲ್ಪ ಕಡಿಮೆ. ನಾನು ಹೇಳೋದಿಷ್ಟೇ, ಅದು ಇನ್ನೊಬ್ಬರ ನಾನೂನ ಹರ್ಟ್ ಮಾಡುವಷ್ಟು ಬೇಕಾಗಿಲ್ಲ, ದುರಭಿಮಾನ ಬೇಕಾಗಿಲ್ಲ, ಆದರೆ ಅಭಿಮಾನ ಯಾಕೆ ಬೇಡ? ಇನ್ನೊಂದು ಸಣ್ಣದಾಗಿ ಹೇಳ್ಬಿಡ್ತೀನಿ. ನಾವು ಮೌಂಟ್ ಇಟ್ಲೀಸು ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ದೀವಿ, ಫೋಟೋ ತೆಗಿಬೇಕಾಗಿತ್ತು. ಅವತ್ತಿನ್ನೂ ಇಷ್ಟೊಂದು ಸೆಲ್ಫಿ ಗಿಲ್ಫಿ ಏನೂ ಇರಲಿಲ್ಲ, ಮೊಬೈಲ್ಗಳು ಇಲ್ಲದ ಕಾಲದಲ್ಲಿ. ನಂತರ ಯಾವುದೋ ಒಂದು ಇದ್ರದ್ದು ಒಂದು ಕ್ಯಾನನ್ನೋ ಕೊಡಾಕೋ ಯಾವುದೋ ಒಂದು ಫೋನ್ ಇದಿತ್ತು, ಏನು ಹೇಳ್ತಾರೆ ಕ್ಯಾಮ್ರಾ ನೋಡ್ತಿದ್ದೆ.
ಹ್ಮ್
ಅಲ್ಲಿ ನೋಡಿದೆ ಒಂದು ಒಂದು ಗುಂಪು ಯಂಗ್ಸ್ಟರ್ಸು ಕನ್ನಡಿಗರು, ಒಂದು ಎಂಟು ಹತ್ತು ಜನ ಕನ್ನಡಿಗರು ಬಂದಿದ್ದಾರೆ.
ಹ್ಮ್
ಇದಿದೆಯಲ್ಲ ಮಂಜಲ್ಲಿ ಒಬ್ರ ಮೇಲೆ ಒಬ್ರು ಎರಚಾಡ್ತಾ ಇದು ಮಾಡ್ತಾ ಇದ್ದಾರೆ.
ಹ್ಮ್
ನಂಗೆ ಗೊತ್ತಾಯ್ತು. ನಾನು ಅಲ್ಲಿ ಹೋಗ್ಬಿಟ್ಟು, ನನ್ಗೊಂದು ಫೋಟೋ ತೆಕ್ಕೊಡ್ತೀರಾ?
ಅಂತ ಕೇಳಿದೆ ನಾನು ಕನ್ನಡದಲ್ಲಿ. ಒಬ್ಳು ಹುಡುಗಿ ಎಗ್ರು ಬಂದ್ಬಿಟ್ಲು, ಏ ಕನ್ನಡ ಮಾತಾಡ್ತೀರೇನ್ರಿ, ನಾನು ತೆಕ್ಕೊಡ್ತೀನಿ ಕೊಡಿ ಅಂತ ಓಡ್ ಬಂದು ಅವಳು ಫೋಟೋ ತೆಗೆದ್ಲು. ಯಾವಾಗಲೂ ಹಾಗೆ ಅಂತಲ್ಲ, ಒಂದು ಒಳ್ಳೆ ಅನುಭವನೂ ಆಗಿದೆ, ಈ ಒಂದು ಅನುಭವನೂ ಇದೆ.
ಎಕ್ಸಾಕ್ಟ್ಲಿ.
ಆದರೆ ನಾನು ಬೈ ಆ್ಯಂಡ್ ಲಾರ್ಜ್ ನಾವು ಕನ್ನಡಿಗರು ಇಲ್ಲಿದ್ದಾಗಲೂ ಹೊರಗಡೆ ಹೋದಾಗಲೂ ಸಹ ಕನ್ನಡಿಗನಿಗೆ, ನಮ್ಮ ಸಹಜೀವಿಗೆ ಸಹಾಯ ಮಾಡೋದನ್ನು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಇದನ್ನ ಯಾವುದೋ ಬೇರೆ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ. ನಾವು ಇದನ್ನ ಮಲಯಾಳಿಗಳಿಂದ, ತಮಿಳರಿಂದ ನೋಡಿ ಕಲಿಯೋದು ಬಹಳ ಇದೆ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ಅವರು ಒಬ್ರನ್ನೊಬ್ರನ್ನ ಆತ್ಕೋತಾರೆ, ಸಪೋರ್ಟ್ ಮಾಡ್ತಾರೆ, ಆಯಿತಾ, ಬಂದು ಬದುಕು ಕಟ್ಕೋತಾರೆ, ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ನಾವು ಸಪೋರ್ಟ್ ಮಾಡಲ್ಲ.
ಹ್ಮ್
ಆ ಒಂದು ಗುಣದಿಂದ ನಾವು ಹೊರಗಡೆ ಬಂದು ನಮ್ಮವರು ಸಹ ಕನ್ನಡಿಗರು ಅನ್ನೋ ಒಂದು ಸಣ್ಣ ಭಾವ ಬಳಸ್ಕೋಬೇಕು. ಇದು ಹೊರಗಡೆ ಬಂದಾಗಲಾದರೂ ಕನಿಷ್ಠ ಮಾಡಿ, ಇಲ್ಲಿದ್ದಾಗ ಬೇಡ, ಅವ್ರಿಗೆ ಯಾರೋ ಅಣ್ಣ ತಮ್ಮ ಇನ್ನೊಬ್ರು ಯಾರೋ ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಹೊರಗಡೆ ಹೋದಾಗ ಒಂದು ಸಣ್ಣ ಅನುಕಂಪ ಬೆಳೆಸ್ಕೊಳ್ಳೋದು ಒಳ್ಳೇದು.
Wonderful. So Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.